ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ ಶಬ್ಬೀರ್ ಮಾತಾಡ್ತೀನಿ. ಗೈಸ್, ಎಲ್ರಿಗೂ ಕೂಡ Shabbir Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಗೈಸ್, ಇವತ್ತಿನ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಸೊ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಕೂಡ ಮಾಡಾಕ್ತೀನಿ. ನೀವೆಲ್ಲರೂ ಕೂಡ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಲೇಬೇಕು. ಯಾಕಪ್ಪ ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಇನ್ಸ್ಟಾಗ್ರಾಮ್ ಅನ್ನ ಯೂಸ್ ಮಾಡ್ತೀವಿ, ಫೇಸ್ಬುಕ್ ಅನ್ನ ಯೂಸ್ ಮಾಡ್ತೀವಿ, ಇದೇ ರೀತಿಯಾಗಿ ಯೂಟ್ಯೂಬ್ ಅನ್ನ ಹೊರತುಪಡಿಸಿ ಉಳಿದಾದ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳನ್ನ ಯೂಸ್ ಮಾಡ್ತೀವಿ. ಸೊ ಯಾರೆಲ್ಲ ಯೂಟ್ಯೂಬ್, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅನ್ನ ಎಲ್ಲ ಯೂಸ್ ಮಾಡ್ತಿರೋ, ಸೊ ಅವರು ಖಂಡಿತವಾಗಿಯೂ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಲೇಬೇಕು. ಯಾಕಪ್ಪ ಅಂತಂದ್ರೆ ನಿಮ್ ಜೊತೆಗೂ ಕೂಡ ಇವತ್ತು ಸ್ಕ್ಯಾಮ್ ಆಗ್ಬೋದು. ಯಾಕಪ್ಪ ಅಂತಂದ್ರೆ ನಾನು ಅದೇ ರೀತಿಯಾಗಿರುವಂತಹ ಒಂದು ಪ್ರಸ್ತುತ ಜಗತ್ತಿನಲ್ಲಿ ಈಗಲೇ ಎಲ್ಲರ ಜೊತೆಗೆ ನಡೀತಿರ ಇರುವಂತಹ ಒಂದು ಸ್ಕ್ಯಾಮ್ ಕುರಿತಾಗಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆ ಸ್ಕ್ಯಾಮ್ ಏನು ಅಂತ, ನಿಮ್ ಜೊತೆಗೂ ಕೂಡ ಆ ಸ್ಕ್ಯಾಮ್ ಆಗ್ಬಹುದು, ಸೊ ಅದರಿಂದ ಹೇಗೆ ದೂರ ಇರುವುದು ಅನ್ನೋದೆಲ್ಲಾನು ಕೂಡ ಹೇಳ್ತೀನಿ ಈ ವಿಡಿಯೋದೊಳಗಡೆ. ಸೊ ಬರೀ ಈ ವಿಡಿಯೋನ ಶುರು ಮಾಡೋಣ ಅಂತ. ಗೈಸ್, ನಿಮ್ಗೆಲ್ರಿಗೂ ಕೂಡ ಇನ್ನೊಮ್ಮೆ ಹೇಳ್ತೀನಿ, ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ. ಸೊ ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಂತ. ಸೊ ಗೈಸ್, ನೀವೆಲ್ಲರೂ ಕೂಡ ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ಅನ್ನ ಯೂಸ್ ಮಾಡ್ತಾನೆ ಇರ್ತೀರಿ. ಸೊ ನೀವು ಸಡನ್ ಆಗಿ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಅನ್ನ ಯೂಸ್ ಮಾಡ್ತಾ ಇರ್ಬೇಕಾದ್ರೆ ನೀವು ಮೇಲಕ್ಕೆ ಸರಿಸ್ತಾ ಇರ್ತೀರಿ ಫೀಡ್ ಅನ್ನ. ಸೊ ಸರಿಸ್ತಿರ್ಬೇಕಾದ್ರೆ ಅದ್ರೊಳಗಡೆ ನಿಮ್ಗೆ ಒಂದು ಅಡ್ವರ್ಟೈಸ್ಮೆಂಟ್ ಕಾಣುತ್ತೆ. ಸೊ ಅಲ್ಲೇ ಇದೆ, ನಾವೆಲ್ಲರೂ ಕೂಡ ಸ್ಕ್ಯಾಮ್ ಆಗಬಹುದಾದಂತ ಒಂದು ಸಂಭವನೀಯತೆ. ಸೊ ಏನಪ್ಪಾ ಅಂತಂದ್ರೆ ನೀವು ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಅವಾಗ ಒಂದು ನಿಮ್ಗೆ ಒಂದು ಅಡ್ವರ್ಟೈಸ್ಮೆಂಟ್ ರೀತಿಯಲ್ಲಿ ಒಂದು ಏನಾದ್ರೂ ಒಂದು ಪೋಸ್ಟ್ ಕಾಣುತ್ತೆ. ಸೊ ಆ ಪೋಸ್ಟ್ ಅಲ್ಲಿ ಕ್ಲಿಯರ್ ಆಗಿ ಬರೆದಿರ್ತಾರೆ. ಏನಪ್ಪಾ ಅಂತಂದ್ರೆ ವರ್ಕ್ ಫ್ರಮ್ ಹೋಮ್ ಅಂತ ಬರೆದಿರ್ತಾರೆ. ಅದನ್ನ ಹೊರತುಪಡಿಸಿ ನೀವು ರೈಟಿಂಗ್ ಜಾಬ್ ಅಂತ ಬರೆದಿರ್ತಾರೆ. ಏನಪ್ಪಾ ಅಂತಂದ್ರೆ ನಿಮ್ಗೆ ಕೆಲವೊಂದಿಷ್ಟು ಅಸೈನ್ಮೆಂಟ್ ರೂಪದಲ್ಲಿ ಕೆಲವೊಂದಿಷ್ಟು ಪೇಜಸ್ ಗಳನ್ನ ಕಳಿಸ್ಕೊಡ್ತೀವಿ, ನೀವು ಮನೆಯಲ್ಲೇ ಕುತ್ಕೊಂಡು ಪೆನ್ ಪೇಪರ್ ತಗೊಂಡು, ಅವರೇ ಕೊಡ್ತಾರೆ ಪೆನ್ ಪೇಪರ್. ಸೊ ಅದನ್ನ ನೀವು ಸರಿಯಾಗಿ ನೀವು ಅದನ್ನ ಬರಿಬೇಕು. ಬರೆದು ಅವ್ರಿಗೆ ಸಬ್ಮಿಟ್ ಮಾಡಿದ್ರೆ ಸೊ ನಿಮ್ಗೆ ತಿಂಗಳಿಗೆ 18,000, 12,000 ಈ ರೀತಿಯಾಗಿ ನಿಮ್ಗೆ ಪೇಮೆಂಟ್ ಅನ್ನ, ಅಮೌಂಟ್ ಅನ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಇದು ಎಲ್ರಿಗೂ ಕೂಡ ಅಟ್ರಾಕ್ಷನ್ ಮಾಡುತ್ತೆ. ಏನಪ್ಪಾ ಅಂತಂದ್ರೆ ಸೊ ನಾವು ಮನೆಯೊಳಗಡೆ ಕುತ್ಕೊಂಡು ನಮ್ಗೆ ಬರೆಯೋದಕ್ಕೆ ಬರುತ್ತೆ, ಎಲ್ಲದಕ್ಕೂ ಬರುತ್ತೆ, ಓದಕ್ ಬರುತ್ತೆ. ಸೊ ಹಿಂಗಾಗಿ ನಾವು ಈಸಿಯಾಗಿ ಮನೆಯಲ್ಲಿ ಖಾಲಿ ಇದ್ದಾಗ ಕುತ್ಕೊಂಡು ಬರೆದು ಸೊ ನಾವು ಆ ದುಡ್ಡನ್ನ ಗಳಿಸಬಹುದು ಅಂತ ಹೇಳ್ಬಿಟ್ಟು ಸೊ ಎಲ್ರು ಕೂಡ ಆ ಒಂದು ಮೆಸೇಜ್ ನ ಮೊರೆ ಹೋಗ್ತೀವಿ. ಮೊರೆ ಹೋಗ್ಬಿಟ್ಟು ಅವ್ರಿಗೆ ಹಾಯ್ ಅಂತ ಮೆಸೇಜ್ ಮಾಡ್ತೀವಿ. ಸೊ ನಮ್ ನಂಬರ್ ಅವ್ರಿಗೆ ಸಿಕ್ಕರೆ ಅಷ್ಟೇ ಸಾಕು, ಅವಾಗ ಅವ್ರ ಕಡೆಯಿಂದ ನಮಗೆ ಒಂದು ಮೆಸೇಜ್ ತಟ್ ಅಂತ ಬಂದೇ ಬಿಡುತ್ತೆ. ಏನು ಮೆಸೇಜ್ ಬರುತ್ತೆಪ್ಪ ಅಂತಂದ್ರೆ, ಸೊ ನೀವು ನಮ್ಮ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ಕ್ಲಿಕ್ ಮಾಡಿದ್ರಿ, ಸೊ ಆದ್ರಿಂದ ನೀವು ಒಂದು Part time job ಅನ್ನ ಮಾಡಬಹುದು, ನೀವು ಕ್ಲಿಕ್ ಮಾಡಿದ್ದು ನಿಜ ಇದೆ. ಏನಪ್ಪಾ ಅಂತಂದ್ರೆ ನಾವು ನಿಮ್ಗೆ ಕೆಲವೊಂದಿಷ್ಟು ಅಸೈನ್ಮೆಂಟ್ ಗಳನ್ನ ಕಳಿಸ್ಕೊಡ್ತೀವಿ ಅಂತಂದ್ರೆ ಕೆಲವೊಂದಿಷ್ಟು ಪೆನ್ನು ಮತ್ತು ಪೇಪರ್ ಗಳನ್ನ ನಾವಾಗ ನಾವೇ ನಿಮ್ಗೆ ಕಳಿಸ್ಕೊಡ್ತೀವಿ. ಸೊ ಅದ್ರ ಮೇಲೆ ನಾವು ಕೊಟ್ಟಿರುವಂತ ಒಂದು ವರ್ಕ್ ಅನ್ನ ನೀವು ಸರಿಯಾಗಿ ಹ್ಯಾಂಡ್ ರೈಟಿಂಗ್ ಅಲ್ಲಿ ನೀವು ಬರಿಬೇಕು. ಬರೆದ ನಂತರ ಸೊ ಅದನ್ನ ನೀವು ನಮಗೆ ಕಳಿಸ್ಕೊಡ್ಬೇಕು. ಸೊ ಇದರಿಂದ ನಿಮ್ಗೆ ನಾವು ಮಂತ್ಲಿ ಇಂತಿಷ್ಟು ಅಂತೇಳಿ ಪರ್ ಪೇಜ್ಗೆ ಅಥವಾ ಕೆಲವೊಂದಿಷ್ಟು ಬುಕ್ಗೆ ಇಂತಿಷ್ಟಂತ ದುಡ್ಡನ್ನ ಕೊಡ್ತೀವಿ. ಟೋಟಲ್ ಆಗಿ ಮಂತ್ಲಿ 12ರಿಂದ ಒಂದು 18,000ದವರೆಗೂ ಕೂಡ ನೀವು ದುಡ್ಡನ್ನು ಗಳಿಸಬಹುದು ಅಂತೇಳಿ ನಮ್ಮೆಲ್ಲರೂ ಕೂಡ ಒಂದು ಆಮಿಷಕ್ಕೆ ಒಳಗಾಗುವಂತೆ ಮಾಡ್ತಾರೆ. ಸೊ ಗೈಸ್, ಆ ಒಂದು ಆಮಿಷಕ್ಕೆ ಯಾರು ಕೂಡ ಒಳಗಾಗ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ಇಲ್ಲಿವರೆಗೆ ಸಿಕ್ಕಾಪಟ್ಟೆ ಜನರು ಆ ಒಂದು ಮೋಸಕ್ಕೆ ಬಲಿಯಾಗಿದ್ದಾರೆ.
ನಾನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಅನ್ನ ಯೂಸ್ ಮಾಡಿರ್ತಿರ್ಬೇಕಾದ್ರೆ ಅಲ್ಲಿ ಬಂದಿರುವಂತಹ ಸಾಕಷ್ಟು ಪೋಸ್ಟ್ ಗಳನ್ನ ನೋಡಿದೀನಿ ಕಣ್ಣಾರೆ. ಸೊ ಅದರ ಕೆಳಗಡೆ ಬಂದಿರುವಂತಹ ಕಾಮೆಂಟ್ಸ್ ಗಳನ್ನು ಕೂಡ ನೋಡಿದೀನಿ. ಸಿಕ್ಕಾಪಟ್ಟೆ ಜನರು ಅದರಲ್ಲಿ ಮೋಸ ಹೋಗಿದ್ದಾರೆ. ಸೊ ಇದರಲ್ಲಿ ನೀವೆಲ್ಲರೂ ಕೂಡ ವಿಚಾರ ಮಾಡ್ಬೋದು. ಸೊ ಅವರು ಅವರಾಗ ಅವರೇ ಪೆನ್ನುಗಳನ್ನ ಕಳಿಸ್ಕೊಡ್ತಾರೆ, ಅವರಾಗ ಅವರೇ ಪೇಪರ್ ಅನ್ನ ಕಳಿಸ್ಕೊಡ್ತಾರೆ ಅಂದ್ಮೇಲೆ ನಾವು ಮನೇಲಿ ಕೂತ್ಕೊಂಡು ಬರೀಬಹುದು. ಎಲ್ಲಾನು ಅವರಾಗೆ ಕಳಿಸ್ಕೊಡ್ತಾ ಇದ್ದಾರೆ ಅಂತಂದ್ರೆ ನಾವ್ ಹೇಗೆ ಇದ್ರೊಳಗಡೆ ಸ್ಕ್ಯಾಮ್ ಆಗ್ತೀವಿ ಅಂತ ನಿಮಗೆಲ್ಲರೂ ಕೂಡ ಅನಿಸ್ಬೋದು. ಸೊ ಬಟ್ ಆದ್ರೆ ಇರುವಂತ ಒಂದು ರಿಯಲ್ ಆಗಿರುವಂತ ರೀಸನ್ ಇಲ್ಲಿದೆ. ಏನಪ್ಪಾ ಅಂತಂದ್ರೆ ಅವರು ನಿಮ್ಗೆ ಆ ಒಂದು ಪೆನ್ನು ಪೇಪರ್ ಅನ್ನ ಕಳಿಸ್ಕೊಡೋಕ್ಕಿಂತ ಮುಂಚೆ ನಿಮಗೊಂದು ಪ್ರೊಸೆಸ್ ಅನ್ನ ಹೇಳ್ತಾರೆ. ಏನಪ್ಪಾ ಅಂತಂದ್ರೆ ನೀವು ಆ ಒಂದು Part time job ಅನ್ನ ಶುರು ಮಾಡ್ಬೇಕಪ್ಪ ಅಂತಂದ್ರೆ ಸೊ ನೀವು ಅವರಲ್ಲಿ ಒಂದು ರಿಜಿಸ್ಟ್ರೇಷನ್ ಅನ್ನ ಮಾಡಿಸ್ಕೊಬೇಕಾಗತ್ತೆ. ರಿಜಿಸ್ಟ್ರೇಷನ್ ಏನಪ್ಪಾ ಅಂತಂದ್ರೆ ತುಂಬಾ ಸಿಂಪಲ್ ಆಗಿರುತ್ತೆ. ಏನಪ್ಪಾ ಅಂತಂದ್ರೆ ಕೆಲವೊಂದಿಷ್ಟು ನೀವು ಎಂಟ್ರಿ ಫೀಸ್ ಅನ್ನ ಕೊಡ್ಬೇಕಾಗತ್ತೆ. ಸೊ ಅದೆಷ್ಟು ಇರುತ್ತೆಪ್ಪ ಅಂತಂದ್ರೆ ಕೆಲವರಿಗೆ 600 ಆಗಿರ್ಬೋದು, 1000 ಆಗಿರ್ಬೋದು, 800, 1500, ಈ ರೀತಿಯಾಗಿ ಬೇರೆ ಬೇರೆ ಅಮೌಂಟ್ ಅನ್ನ ನಾವು ಫಿಕ್ಸ್ ಮಾಡಿದೀವಿ. ಸೊ ನಿಮ್ಗೆ 12,000 ಜಾಬ್ ಬೇಕಾ ಅಥವಾ 15,000ದವರೆಗೆ ತಿಂಗಳಿಗೆ ಗಳಿಸುವಂತ ಜಾಬ್ ಬೇಕಾ, ಅದ್ರ ಬೇಸಸ್ ಮೇಲೆ ನೀವು ಇಂತಿಷ್ಟಂತ ಎಂಟ್ರಿ ಫೀ ಅನ್ನ ಕೊಡ್ಬೇಕು. ಸೊ ಆ ಒಂದು ಎಂಟ್ರಿ ಫೀ ಕೊಟ್ರೆ ನಿಮ್ಮನ್ನ ನಾವು ಅಪ್ರೂವ್ ಮಾಡ್ತೀವಿ ಅಂತಂದ್ರೆ ನಿಮ್ಮನ್ನ ಹೆಸರನ್ನ ರಿಜಿಸ್ಟರ್ ಮಾಡ್ಕೊಂಡು ನಿಮ್ಮ ಒಂದು ಮನೆ ವಿಳಾಸಕ್ಕೆ ನಾವು ಪೆನ್ನು ಪೇಪರ್ನ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಇದನ್ನ ನಾವು ನಂಬಿಬಿಟ್ಟು ಸೊ ಈ ಜಾಬ್ ಅನ್ನ ಶುರು ಮಾಡ್ಬೇಕಾದ್ರೆ ಎಲ್ಲಾ ಕಡೆಗೂ ಕೆಲವೊಂದ್ ಕಡೆಗೆ ಎಂಟ್ರಿ ಫೀಸ್ ಇದ್ದೇ ಇರುತ್ತೆ ಅಂತ ಹೇಳಿ ಅನ್ಕೊಂಡು ಅಮೌಂಟ್ ಅನ್ನ ಅದ್ರೊಳಗಡೆ ಅವ್ರಿಗೆ ನಾವು ಹಾಕ್ತೀವಿ. ಸೊ ನಾವಿಲ್ಲಿ ನಿಜವಾಗಿಯೂ ಮೋಸ ಆಗ್ತೀವಿ. ಹೆಂಗಪ್ಪ ಅಂತಂದ್ರೆ ಅವರು ನಮಗೆ ನಿಜವಾಗಿಯೂ ಕೂಡ ಪೆನ್ನು ಮತ್ತು ಪೇಪರ್ ಅನ್ನ ನಿಜವಾಗಿಯೂ ಕಳಿಸ್ಕೊಡ್ತಾರೆ, ಇಲ್ಲ ಅಂತಲ್ಲ. ಬಟ್ ಆದ್ರೆ ಸ್ಕ್ಯಾಮ್ ಅನ್ನೋದು ಮುಂದೆ ಸ್ಟಾರ್ಟ್ ಆಗುತ್ತೆ. ಒಂದು ಬಾರಿ ಅವರು ನಮಗೆ ಪೆನ್ನು ಮತ್ತು ಪೇಪರ್ ಅನ್ನ ಕಳಿಸ್ಕೊಡ್ತಾರೆ. ಸೊ ಆ ಅಸೈನ್ಮೆಂಟ್ ಏನ್ ವರ್ಕ್ ಬರಿಬೇಕು ಅನ್ನೋದನ್ನು ಕಳಿಸ್ಕೊಡ್ತಾರೆ. ಸೊ ಆ ಒಂದು ಪೆನ್ನು ಪೇಪರ್ ತಗೊಂಡು ನಾವು ಬರಿತೀವಿ, ಎಂಟ್ರಿ ಅಮೌಂಟ್ ಅನ್ನು ಕಟ್ತೀವಿ. ಇಷ್ಟೆಲ್ಲ ಮಾಡಿ ಅದನ್ನ ಬರೆದ ನಂತರ ನೀವು ಅದನ್ನು ಅವ್ರಿಗೂ ಕೂಡ ಕಳಿಸ್ಕೊಡ್ತೀರಿ. ಅಲ್ಲಿವರೆಗೆ ಅವರು ನಿಮ್ ಜೊತೆಗೆ ಚೆನ್ನಾಗಿನೇ ಇರ್ತಾರೆ, ಚೆನ್ನಾಗಿನೇ ರಿಯಾಕ್ಟ್ ಮಾಡ್ತಾರೆ. ಸೊ ನಿಮ್ಗೆಲ್ಲ ಅನ್ಸುತ್ತೆ ನಾನು ಏನೋ ಒಂದು Part time job ಅನ್ನ ಶುರು ಮಾಡಿದೀನಿ, ಮನೇಲಿ ಇದ್ಕೊಂಡೆ ರೈಟಿಂಗ್ ಅನ್ನ ಮಾಡಿ ಅದರಿಂದ ತಿಂಗಳಿಗೆ 12,000 ರಿಂದ 18,000 ದುಡ್ಡು ಗಳಿಸ್ತೀನಿ ಅಂತೇಳಿ ನಿಮ್ಗೆ ಇನ್ನಷ್ಟು ಮೋಟಿವೇಶನ್ ಸಿಗುತ್ತೆ ಇದರಿಂದ. ಆ ನಂತರ ನೀವು ಅವ್ರಿಗೆ ಆ ಒಂದು ಪೆನ್ನು ಪೇಪರ್ ಬರ್ದಿರೋದನ್ನ ಅಸೈನ್ಮೆಂಟ್ ಅನ್ನ ನೀವು ಬರೆದು ರೆಡಿಯಾಗಿ ಅವ್ರಿಗೆ ಕಳಿಸ್ಕೊಟ್ಟ ನಂತರ ಸೊ ಅವರು ಒಂದು ರೀಸನ್ ಅನ್ನ ನಿಮ್ಗೆ ಹೇಳ್ತಾರೆ. ಏನ್ ರೀಸನ್ ಹೇಳ್ತಾರಪ್ಪ ಅಂತಂದ್ರೆ, ಸೊ ನೀವು ಬರೆದು ಕೊಟ್ಟಿರುವಂತ ಒಂದು ಅಸೈನ್ಮೆಂಟ್ ವರ್ಕ್ ಅದರೊಳಗಡೆ ನಿಮ್ಮ ಒಂದು ರೈಟಿಂಗ್ ಏನಿದೋ ಸೊ ಅದು ಅಷ್ಟೊಂದು ಕ್ಲಿಯರ್ ಆಗಿಲ್ಲ. ಯಾಕಪ್ಪ ಅಂತಂದ್ರೆ ನಾವು ಒಂದು ಬುಕ್ ಅನ್ನ ಪಬ್ಲಿಷ್ ಮಾಡ್ತೀವಿ, ನೀವು ಎಲ್ರ ಕಡೆಗೆ ಅವರು ಏನು ಬರ್ಸ್ಕೊಂಡಿರ್ತಾರೋ ಸೊ ಎಲ್ರ ಕಡೆಯಿಂದ ಅದನ್ನ ಕಲೆಕ್ಟ್ ಮಾಡಿ ಯಾರ ಅಕ್ಷರಗಳು ಅಂತಂದ್ರೆ ಹ್ಯಾಂಡ್ ರೈಟಿಂಗ್ ದುಂಡಗಾಗಿರುತ್ತವೆಯೋ ಅವರಿಂದ ಕಲೆಕ್ಟ್ ಮಾಡ್ಕೊಂಡು ಅವರಿಂದ ನಾವು ಸೆಲೆಕ್ಟ್ ಅನ್ನ ಮಾಡ್ಕೊಂಡು ಅದರಲ್ಲಿ ಒಬ್ಬರಿಗೆ ನಾವು ಅಮೌಂಟ್ ಅನ್ನ ಪೇ ಮಾಡ್ತೀವಿ ಮತ್ತು ಅದನ್ನ ಬುಕ್ ಆಗಿ ಪಬ್ಲಿಷ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ನೀವು ಇಲ್ಲಿ ಕ್ಲಿಯರ್ ಆಗಿ ವಿಚಾರ ಮಾಡ್ರಿ. ಏನಪ್ಪಾ ಅಂತಂದ್ರೆ ಒಬ್ರು ನಿಮ್ ಕಡೆಗೆ ದುಡ್ಡನ್ನ ಕೊಟ್ಟು ನಿಮ್ ಕಡೆಗೆ ಪೆನ್ನು ಪೇಪರ್ ಅನ್ನ ಕೊಟ್ಟು ನಿಮ್ ಕೈಯಿಂದ ಹ್ಯಾಂಡ್ ರೈಟಿಂಗ್ ಅನ್ನ ಬರ್ಸ್ಕೊಂಡ್ಬಿಟ್ಟು ಅವ್ರು ಹೋಗಿ ಒಂದು ಬುಕ್ ಅನ್ನ ಪಬ್ಲಿಷ್ ಮಾಡೋದಕ್ಕೆ ಇವತ್ತಿನ ಪ್ರಸ್ತುತ ಜಗತ್ತಿನೊಳಗಡೆ ಯಾರು ಹೋಗ್ತಾರೆ ಅಂತ ವಿಚಾರ ಮಾಡ್ರಿ. ಯಾಕಪ್ಪ ಅಂತಂದ್ರೆ ಇವತ್ತು ಕಂಪ್ಯೂಟರ್, ಲ್ಯಾಪ್ಟಾಪ್ ಸಾಕಷ್ಟು ಇರ್ಬೇಕಪ್ಪ ಅಂತಂದ್ರೆ ಕಾಮನ್ ಆಗಿ ನಾವು ಮೊಬೈಲ್ ಒಳಗಡೆ ಕೂಡ ಸಾಕಷ್ಟು ಟೈಪಿಂಗ್ ಅನ್ನೇ ಮಾಡ್ಬಿಡ್ಬೋದು ಸರಿಯಾಗಿ.
ಕಾಮನ್ ಆಗಿ ನಾವು ಅದನ್ನ ಪಬ್ಲಿಷ್ ಮಾಡ್ಬೋದು, ಪ್ರಿಂಟಿಂಗ್ ಅನ್ನ ಮಾಡ್ಬೋದು. ಅಂತ ಒಂದು ಕಾಲದಲ್ಲಿ ನಮ್ ಕೈಯಲ್ಲಿ ಪೆನ್ನು ಪೇಪರ್ ಕೊಟ್ಟು ಬರೆಸಿ ಯಾರ ಅಕ್ಷರಗಳು ದುಂಡಗಾಗಿರುತ್ತವೋ ಅವುಗಳನ್ನ ಪ್ರಿಂಟಿಂಗ್ ಮಾಡಿ ಪಬ್ಲಿಷ್ ಮಾಡ್ತೀವಿ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ನಿಜ ಅಂತ ವಿಚಾರ ಮಾಡ್ರಿ. ಸೊ ನಾನ್ ನಿಮ್ಗೆ ಈ ಒಂದು ವಿಚಾರನ ಹೇಳ್ತಿರ್ಬೇಕಪ್ಪ ಅಂತಂದ್ರೆ ಇದು ನಾನು ಸುಮ್ನೆ ನಿಮ್ಗೆ ಹೇಳ್ತಾ ಇಲ್ಲ. ಸೊ ಈ ರೀತಿ ನಡೀತಿ ಅಂತೇಳಿ ಆ ಒಂದು ಕಮೆಂಟ್ ಅವರ ಒಂದು ಪೋಸ್ಟ್ ನ ಕಮೆಂಟ್ ಬಾಕ್ಸ್ ನಲ್ಲಿ ಹೋದಾಗ ನನ್ಗೆ ಗೊತ್ತಾಯ್ತು. ಸೊ ನಮ್ ಜೊತೆಗೆ ಈ ರೀತಿ ಸ್ಕ್ಯಾಮ್ ಆಗಿದೆ ಅಂತ ಹೇಳಿ ಅವರು ಕಮೆಂಟ್ ಹಾಕಿದ್ರು. ನಾನು ದುಡ್ಡು ಹಾಕಿದ್ದೆ. ಆಮೇಲೆ ಅವ್ರಿಗೆ ನನ್ಗೆ ಕೆಲ ಪೆನ್ನು ಪೇಪರ್ನ ಕೊಟ್ಟು ಕಳಿಸಿದ್ರು. ಅದನ್ನ ನಾನು ಅವ್ರಿಗೆ ಯಾವಾಗ ರಿಟರ್ನ್ ಆಗಿ ಬರೆದು ಕಳಿಸ್ಕೊಟ್ಟೆ, ಅವಾಗ ಅವರು ಒಂದು ರೀಸನ್ ಹೇಳಿದ್ರು. ಏನಪ್ಪಾ ಅಂತಂದ್ರೆ, ನಿಮ್ಮ ಬರೆದಿರುವಂತ ಒಂದು ಹ್ಯಾಂಡ್ ರೈಟಿಂಗು ನಮ್ಗೆ ಸೆಲೆಕ್ಟ್ ಆಗಿಲ್ಲ, ಆದ್ರಿಂದ ನಿಮ್ಮ ಒಂದು ಏನು ಅಸೈನ್ಮೆಂಟ್ ಬರ್ದು ಕೊಟ್ಟಿರುವಂತ ವರ್ಕ್ ಏನಿದೆಯೋ ಸೊ ಅದನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಆದ್ರಿಂದ ನಿಮ್ಗೆ ನಾವು ದುಡ್ಡು ಕಳಿಸ್ಕೊಡಲ್ಲ, ಯಾರು ಸೆಲೆಕ್ಟ್ ಆಗಿದೆಯೋ ಅವ್ರಿಗೆ ಮಾತ್ರ ದುಡ್ಡನ್ನ ಕಳಿಸ್ಕೊಡ್ತೀವಿ ಅಂತ ಹೇಳಿ ಈ ಒಂದು ಸುಳ್ಳು ರೀಸನ್ ಅನ್ನ ನಿಮ್ಗೆ ಹೇಳೋದ್ರ ಮುಖಾಂತರ ನಿಮ್ಮ ದುಡ್ಡನ್ನ ಕಂಪ್ಲೀಟ್ ಆಗಿ ದೋಚ್ಕೊಂಡು ಹೋಗ್ತಾರೆ. ಸೊ ಈ ರೀತಿ ಮಾಡಿ ನಿಮ್ದು ಒಬ್ಬರದೇ ಇಲ್ಲ, ಸಾಕಷ್ಟು ಜನರದನ್ನ ದೋಚ್ತಾರೆ. ಪ್ರತಿದಿನ ಕೂಡ ಸಾಕಷ್ಟು ಜನರು ಇವರ ಒಂದು ಮೋಸಕ್ಕೆ ಬಲಿ ಆಗ್ತಾರೆ. ಸೊ ಆದ್ರಿಂದ ನಿಮ್ಗೆಲ್ರಿಗೂ ಕೂಡ ಮುಂಚೆನೆ ಈ ಒಂದು ವಿಚಾರ ಗೊತ್ತಿರ್ಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡಾಕ್ತೀನಿ. ಸೊ ನಿಮ್ಗಷ್ಟೇ ಅಲ್ಲ, ಈ ಒಂದು ಮೆಸೇಜ್ ನನಗೂ ಕೂಡ ಬಂದಿದೆ, ನನ್ನ ಜೊತೆಗೂ ಕೂಡ ಕನ್ವರ್ಸೇಷನ್ ಅನ್ನ ಮಾಡಿದ್ದಾರೆ. ಸೊ ಅವರು ಯಾವ ರೀತಿ ಮೆಸೇಜ್ ಅನ್ನ ಮಾಡ್ತಾರಪ್ಪ ಅಂತಂದ್ರೆ, ಏನೋ ಹೈ ಪ್ರೊಫೆಷನಲ್ ಆಗಿರುವಂತವ್ರು, ಸಿಕ್ಕಾಪಟ್ಟೆ ಇಂಗ್ಲಿಷ್ ಕಲ್ತಿರೋರ್ ತರ ಬಂದು ಸೊ ನಮ್ಗೆ ಇಂಗ್ಲಿಷ್ ಅಲ್ಲಿ ಟೈಪಿಂಗ್ ಮಾಡಿ ಹೇಳ್ತಾರೆ. ಸೊ ನೀವು ವರ್ಕ್ ಮಾಡ್ಬೋದು, ಇದರಿಂದ ನೀವು ದುಡ್ಡು ಗಳಿಸ್ಬೋದು, ರಿಜಿಸ್ಟ್ರೇಷನ್ ಅಮೌಂಟ್ ಅನ್ನ ಕಳಿಸ್ಕೊಡ್ರಿ ಅಂತ ಹೇಳ್ತಾರೆ. ಕೆಲವೊಮ್ಮೆ ಅವರು ಪ್ರೂಫ್ ಸಹಿತ ಕೊಡೋದಕ್ಕೆ ಅಂತ ಬರ್ತಾರೆ. ಬಟ್ ಆದ್ರೆ ಆ ಒಂದು ಮೋಸಕ್ಕೆ ಬಲಿ ಆಗ್ಬೇಡ್ರಿ. ಸೊ ಇದ್ರೊಳಗಡೆ ನನಗೂ ಕೂಡ ಮೆಸೇಜ್ ಮಾಡಿದ್ರು. ನಾನು ಕೊನೆಗೆ ಅವ್ರನ್ನ ಇಗ್ನೋರ್ ಮಾಡಿಬಿಟ್ಟು ಸೊ ಅವ್ರಿಗೆ ಏನು ತಿಳುವಳಿಕೆ ಹೇಳ್ಬೇಕು ಅದನ್ನ ಹೇಳಿ ಬೈದಿದ್ದೀನಿ. ಸೊ ಈ ರೀತಿ ನಿಮ್ ಜೊತೆಗೆ ಕೂಡ ಆಗ್ಬೋದು, ಆಗಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ನಾವೊಂದು ಈ ಒಂದು ವಿಡಿಯೋನ ಮಾಡಿ ತಿಳಿಸ್ತಾ ಇದ್ದೀನಿ. ಸೊ ಈ ವಿಡಿಯೋದಿಂದ ನಿಮಗೆ ಏನಾದರೂ ತಿಳ್ಕೊಳ್ಳೋದಕ್ಕೆ ಸಿಕ್ಕಿದ್ರೆ ಸೊ ಈ ವಿಡಿಯೋ ಕಂಪ್ಲೀಟ್ ಆಗಿ ನಿಮಗೆ ಒಂದು ಅವೇರ್ನೆಸ್ ಅಂತಾನೆ ತಿಳ್ಕೊಳ್ರಿ. ಸೊ ನಿಮ್ ಫ್ರೆಂಡ್ಸ್ಗೂ ಕೂಡ ಹೆಲ್ಪ್ ಆಗ್ಲಿ ಅಂತ ಶೇರ್ ಮಾಡ್ರಿ. ಈ ವಿಡಿಯೋದಿಂದ ನಿಮ್ಗೂ ನಿಮ್ಮಲ್ಲಿ ಕೂಡ ಒಂದು ಅವೇರ್ನೆಸ್ ಬಂದಿದ್ರೆ ನೀವು ಈ ವಿಡಿಯೋಗೊಂದು ಲೈಕ್ ಮಾಡ್ರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇದೇ ರೀತಿಯಾಗಿರುವಂತಹ ಸ್ಕ್ಯಾಮ್ಗಳಿಂದ ಆಗಿರ್ಬೋದು, ಕೆಲವೊಂದಿಷ್ಟು ಸೈನ್ಸ್ ವಿಡಿಯೋಗಳಾಗಿರ್ಬೋದು, ಈ ರೀತಿ ಕೆಲವೊಂದಿಷ್ಟು ವಿಡಿಯೋಗಳನ್ನ ನಿಮ್ಗಾಗಿ, ಕೆಲವೊಂದಿಷ್ಟು ಅವೇರ್ನೆಸ್ಗಾಗಿ, ಕೆಲವೊಂದಿಷ್ಟು ನಾಲೆಜ್ಗಾಗಿ ವಿಡಿಯೋಗಳನ್ನ ತರ್ತಾ ಇರ್ತೀನಿ. ಸೊ ವಿಡಿಯೋಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್, love you all.